ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ನಾವು Karnataka ದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳ ಬಗ್ಗೆ ಹಾಗೂ ಅಲ್ಲಿಂದ ಆಯ್ಕೆಯಾದ ಸಂಸದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಮುಂಚೆ ಅಸ್ತಿತ್ವದಲ್ಲಿದ್ದ ಈಗ ರದ್ದಾಗಿರುವ ಕ್ಷೇತ್ರಗಳ ಬಗ್ಗೆ ನೋಡ್ತಾ ಹೋಗೋಣ. ಬೆಳಗಾವಿ ಉತ್ತರ ಕ್ಷೇತ್ರ. ಈ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಮೊದಲ ಚುನಾವಣೆಯಲ್ಲಿ ಮಾತ್ರ ಅಸ್ತಿತ್ವದಲ್ಲಿದ್ದ ಈ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ Karnataka ಕ್ಕೆ ಸೇರಿ ಬೆಳಗಾವಿ ಹಾಗೂ ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ಸೇರಿಕೊಂಡಿದೆ. ಈ ಕ್ಷೇತ್ರದಲ್ಲಿ ಬಲವಂತರಾವ್ ದಾತಾರ್ರವರು ಸಂಸದರಾಗಿದ್ದರು. ಇವರು ಮಹಾರಾಷ್ಟ್ರದ ತಾಸ್ಗಾಂವ್ನವರು. ಹುಟ್ಟಿದ್ದು ಹದಿಮೂರು ಆಗಸ್ಟ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ. ತಂದೆ ನಾಗೇಶ್ರಾವ್ ದಾತಾರ್. ಎರಡು ಬಾರಿ Congress ಪಕ್ಷದಿಂದ ಬೆಳಗಾವಿಯ ಸಂಸದರಾಗಿ ಕೇಂದ್ರ ಸರ್ಕಾರದಲ್ಲಿ ಉಪಗೃಹ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಬೆಳಗಾವಿ ದಕ್ಷಿಣ ಲೋಕಸಭಾ ಕ್ಷೇತ್ರ. ಬಾಂಬೆ ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರ ಪ್ರಾರಂಭಿಕ ಐದು ವರ್ಷಗಳು ಮಾತ್ರ ಅಸ್ತಿತ್ವದಲ್ಲಿ ಇತ್ತು. ನಂತರ Karnataka ಕ್ಕೆ ಸೇರಿ ಬೆಳಗಾವಿ ಹಾಗೂ ಚಿಕ್ಕೋಡಿ ಕ್ಷೇತ್ರಗಳಾಗಿ ವಿಭಜನೆಯಾಗಿದೆ. ಇಲ್ಲಿ ಸಂಸದರಾಗಿದ್ದವರು ಶಂಕರಗೌಡ ಪಾಟೀಲ್ ರವರು. ಇವರು ಮುಧೋಳದವರು. ಹುಟ್ಟಿದ್ದು ಇಪ್ಪತ್ತೇಳು ಅಕ್ಟೋಬರ್ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ. ತಂದೆ ವೀರನಗೌಡ. ಅಥಣಿಯ ಪುರಸಭಾ ಸದಸ್ಯರು ಹಾಗೂ ತಾಲೂಕು ಅಭಿವೃದ್ಧಿ ಬೋರ್ಡ್ನ ಅಧ್ಯಕ್ಷರಾಗಿದ್ದ ಇವರು ಬೆಳಗಾವಿ ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಯಾದಗಿರ ಕ್ಷೇತ್ರ. ಹೈದರಾಬಾದ್ ರಾಜ್ಯಕ್ಕೆ ಸೇರಿದ ಈ ಕ್ಷೇತ್ರ ಪ್ರಾರಂಭಿಕ ಐದು ವರ್ಷ ಮಾತ್ರ ಅಸ್ತಿತ್ವದಲ್ಲಿ ಇತ್ತು. ನಂತರ ಈ ಪ್ರದೇಶ Karnataka ಕ್ಕೆ ಸೇರಿ ರಾಯಚೂರು ಕ್ಷೇತ್ರವಾಗಿ ಬದಲಾಗಿದೆ. ಇಲ್ಲಿ ಸಂಸದರಾಗಿದ್ದವರು ಕೃಷ್ಣಾಚಾರ್ಯ ಜೋಶಿರವರು. ಇವರು ರಾಯಚೂರಿನ ಗುಡಗಂಟಿ ಗ್ರಾಮದವರು. ಹುಟ್ಟಿದ್ದು ಇಪ್ಪತ್ತಾರು ಡಿಸೆಂಬರ್ ಸಾವಿರದ ಒಂಬೈನೂರಲ್ಲಿ. ತಂದೆ ವೆಂಕಪ್ಪಾಚಾರ್ಯ ಜೋಶಿ. ಸ್ವಾತಂತ್ರ್ಯ ಹೋರಾಟಗಾರರಾದ ಇವರು ಹೈದರಾಬಾದ್ ನಗರ ಪಾಲಿಕೆ ಸದಸ್ಯರಾಗಿದ್ದರು. ನಂತರ ಯಾದಗಿರ ಕ್ಷೇತ್ರದಿಂದ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಕುಷ್ಟಗಿ ಲೋಕಸಭಾ ಕ್ಷೇತ್ರ. ಮೊದಲು ಹೈದರಾಬಾದ್ ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರ ಪ್ರಾರಂಭಿಕ ಐದು ವರ್ಷ ಮಾತ್ರ ಅಸ್ತಿತ್ವದಲ್ಲಿ ಇತ್ತು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ Karnataka ಕ್ಕೆ ಸೇರಿದ ಮೇಲೆ ಕುಷ್ಟಗಿ ಕ್ಷೇತ್ರ ರದ್ದಾಗಿ ಕೊಪ್ಪಳ ಎಂಬ ಹೊಸ ಕ್ಷೇತ್ರ ರಚನೆಯಾಗುತ್ತೆ. ಕುಷ್ಟಗಿ ಕ್ಷೇತ್ರದಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ದವರು ಶಿವಮೂರ್ತಿ ಸ್ವಾಮಿ ಅಳವಂಡಿರವರು. ಇವರು ಕೊಪ್ಪಳದ ಅಳವಂಡಿ ಗ್ರಾಮದವರು. ಹುಟ್ಟಿದ್ದು ಒಂದು ಮೇ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ. ತಂದೆ ಸಿದ್ದಪ್ಪಯ್ಯ ಸ್ವಾಮಿ. ಪಕ್ಷೇತರ ಅಭ್ಯರ್ಥಿಯಾಗಿ ಕುಷ್ಟಗಿ ಕ್ಷೇತ್ರದಿಂದ ಗೆದ್ದಿದ್ದ ಇವರು ನಂತರ ಕೊಪ್ಪಳ ಕ್ಷೇತ್ರದಿಂದ ಲೋಕಸೇವಕ ಸಂಘ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಕೂರ್ಗ್ ಅಥವಾ ಕೊಡಗು ಕ್ಷೇತ್ರ. ಮೊದಲು ಪ್ರತ್ಯೇಕ ರಾಜ್ಯವಾಗಿದ್ದ ಕೊಡಗು ಕೇವಲ ಒಂದು ಲೋಕಸಭಾ ಕ್ಷೇತ್ರವನ್ನು ಮಾತ್ರ ಹೊಂದಿತ್ತು. ಮೊದಲ ಚುನಾವಣೆಯಲ್ಲಿ ಮಾತ್ರ ಅಸ್ತಿತ್ವದಲ್ಲಿದ್ದ ಈ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ Karnataka ಕ್ಕೆ ಸೇರಿ ಮಂಗಳೂರು ಕ್ಷೇತ್ರದೊಂದಿಗೆ ವಿಲೀನ ಆಗುತ್ತೆ. ಪ್ರಸ್ತುತ ಈ ಪ್ರದೇಶ Mysore ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಕೂರ್ಗ್ ಕ್ಷೇತ್ರದಲ್ಲಿ ಸಂಸದರಾಗಿದ್ದವರು ಎನ್ ಸೋಮಣ್ಣರವರು. ಇವರು ಕೊಡಗಿನ ಭಾಗಮಂಡಲದವರು. ಹುಟ್ಟಿದ್ದು ಹದಿನೈದು ಏಪ್ರಿಲ್ ಸಾವಿರದ ಒಂಬೈನೂರ ಐದರಲ್ಲಿ. ತಂದೆ ಎನ್ ರಾಮಪ್ಪ. ಮೊದಲ ಚುನಾವಣೆಯಲ್ಲಿ Congress ಪಕ್ಷದಿಂದ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಹಾಸನ ಚಿಕ್ಕಮಗಳೂರು ಕ್ಷೇತ್ರ. ಮೊದಲ ಐದು ವರ್ಷ ಮಾತ್ರ ಅಸ್ತಿತ್ವದಲ್ಲಿದ್ದ ಈ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೇಳರ ನಂತರ ಹಾಸನ ಕ್ಷೇತ್ರವಾಗಿ ಬದಲಾಗುತ್ತೆ. ಇಲ್ಲಿ ಸಂಸದರಾಗಿದ್ದವರು ಎಚ್ ಸಿದ್ದನಂಜಪ್ಪನವರು. ಇವರು ಹಾಸನದವರು. ಹುಟ್ಟಿದ್ದು ಇಪ್ಪತ್ತೆಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಟರಲ್ಲಿ. ತಂದೆ ಹಾಲಪ್ಪ. ಹಾಸನ ಪುರಸಭಾ ಸದಸ್ಯರಾಗಿ, Mysore ಸಂವಿಧಾನ ರಚನಾ ಸಭೆ ಹಾಗೂ ತಾತ್ಕಾಲಿಕ ವಿಧಾನಸಭೆ ಸದಸ್ಯರಾಗಿ ಕೆಲಸ ಮಾಡಿದ್ದ ಇವರು ಹಾಸನ ಚಿಕ್ಕಮಗಳೂರು ಕ್ಷೇತ್ರದಿಂದ Congress ಪಕ್ಷದಿಂದ ಸ್ಪರ್ಧಿಸಿ ಸಂಸದರಾಗಿದ್ದರು. ನಂತರ ಹಾಸನ ಕ್ಷೇತ್ರದಿಂದಲೂ ಗೆದ್ದು ಎರಡನೇ ಬಾರಿ ಸಂಸದರಾಗಿ ಆಯ್ಕೆಯಾಗ್ತಾರೆ.